ಯಾವ ಕ್ಷೇತ್ರವನ್ನು BJP Karnataka ದಲ್ಲಿ ಸುಲಭವಾಗಿ ಗೆದ್ಕೊಂಡು ಬಿಡ್ತೀನಿ ಅಂದುಕೊಂಡಿದ್ಯೋ ಆ ಕ್ಷೇತ್ರವೇ ಈ ಬಾರಿ BJPಗೆ ಕಬ್ಬಿಣದ ಕಡಲೆ ಆಗಬಹುದಾ? ಯಾವ ಕ್ಷೇತ್ರದಲ್ಲಿ BJP ತುಂಬ ನಂಬಿಕೆ ಇಟ್ಕೊಂಡು ಈ ಕ್ಷೇತ್ರದಲ್ಲಿ ಕಣ್ಣು ಮುಚ್ಕೊಂಡು ಗೆದ್ದು ಬಿಡ್ಬೋದು ಅಂದ್ಕೊಂಡಿರುವಂಥ ಕ್ಷೇತ್ರದಲ್ಲೇ ಜನ BJPಗೆ ಈ ಬಾರಿ ಮಣ್ಣು ಮುಕ್ಕಿಸ್ತಾರ? ಈ ಚರ್ಚೆಗಳು ಶುರುವಾಗಿದೆ. ಅದಕ್ಕೆ ಕಾರಣ BJPಯ ಭದ್ರಕೋಟೆ ಅನ್ಸ್ಕೊಂಡಿರುವಂಥ ಕರಾವಳಿ. ಈ ಕರಾವಳಿಯಲ್ಲಿ ಈ ಬಾರಿ BJP ವಿರೋಧಿ ಅಲೆ ಇದೆ. ಅಂದರೆ ಮೋದಿ ವಿರೋಧಿ ಅಲ್ಲ, BJP ವಿರೋಧಿ ಅಲೆ ಕಾಣಿಸ್ತಾ ಇದೆ ಅನ್ನುವಂಥದ್ದು. ದಕ್ಷಿಣ ಕನ್ನಡ ಅಂದರೆ ಅದು BJPಯ ಭದ್ರಕೋಟೆ, ಹಿಂದುತ್ವದ ಭದ್ರಕೋಟೆ. ಆದರೆ BJP ಹಿಂದುತ್ವದ ಜೊತೆ ನಿಲ್ತಾ ಇಲ್ಲ ಅಂತಂದರೆ ನಾವ್ಯಾಕೆ BJPಗೆ ಬೆಂಬಲಿಸಬೇಕು ಅಂತ ಇಲ್ಲಿನ ಕಟ್ಟರ್ ಹಿಂದೂ ಕಾರ್ಯಕರ್ತರು ಈಗಾಗಲೇ BJPಯ ವಿರುದ್ಧ ನಿಲ್ಲುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಬರೀ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಮಾತ್ರ ಅಲ್ಲ, ಉಡುಪಿಯಲ್ಲಿ ಕೂಡ ಇದೇ ಲಕ್ಷಣಗಳನ್ನು ಈಗಾಗಲೇ ತೋರಿಸ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ narendra modi, ಅಮಿತ್ ಶಾ ಅಂತ ನಾಯಕರಿಗೂ ಕೂಡ ಈ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಹಾಗೆ udupi chikkamagaluru ಲೋಕಸಭಾ ಕ್ಷೇತ್ರ ದೊಡ್ಡ ತಲೆನೋವಾಗಲಿದೆ. ಬೇರೆ ಕ್ಷೇತ್ರಗಳಿಗೆ ಎಷ್ಟು ಗಮನ ಕೊಡಬೇಕೋ ಅದಕ್ಕಿಂತ ಹೆಚ್ಚಿನ ಗಮನವನ್ನು ಇದಕ್ಕೆ ಕೊಡಬೇಕಾಗುತ್ತೆ. ಯಾಕಂದರೆ ಆ ಲಕ್ಷಣವನ್ನು ಈಗಾಗಲೇ ಇಲ್ಲಿನ ಜನ ತೋರಿಸಿದ್ದಾರೆ. ಯಾವ ದಕ್ಷಿಣ ಕನ್ನಡದ ಜನರನ್ನು ಬುದ್ಧಿವಂತರು ಅಂತ ಕರೀತಾರೋ ಆ ಜನ ತಾವು ಯಾವ ರೀತಿಯಲ್ಲಿ ಅಂದರೆ ತಾವು ತುಂಬ ನಂಬಿರುವಂಥ ವ್ಯಕ್ತಿ ನಮಗೆ ಪದೇ ಪದೇ ನೋವು ಮಾಡ್ತಾ ಬಂದರೆ ಅದು ಹೇಗೆ ನಂಬಿಕೆ ದ್ರೋಹ ಅನ್ನಿಸ್ಕೊಳ್ತೋ, ಮತ್ತೆ ಅವರನ್ನು ನಾವು ನಂಬೋದಿಕ್ಕೆ ಹೋಗೋದಿಲ್ವೋ ಆ ಪರಿಸ್ಥಿತಿಗೆ ಬಂದು ತಲುಪ್ತಾ ಇದ್ದಾರಾ? ಯಾಕಂದರೆ ಸಾಕಷ್ಟು ಬಾರಿ ಅನುಭವಿಸಿದ್ದೀವಿ, 10 ವರ್ಷ ಅನುಭವ ಆಗಿದೆ, ಮತ್ತ್ಯಾಕೆ ಇದನ್ನೇ ನೋಡಬೇಕು? ಹಾಗಾಗಿ ಈ ಎರಡು ಕ್ಷೇತ್ರಗಳು ಈ ಬಾರಿ ಕಾಂಗ್ರೆಸ್ ಬಹಳಷ್ಟು ತಯಾರಿಯನ್ನು ಮಾಡ್ಕೊಳ್ತಾ ಇದೆ. ಈ ಎರಡು ಕ್ಷೇತ್ರಗಳನ್ನು BJP ಕೈಯಿಂದ ತಗೋಬೇಕು. ಹೇಗೂ ವಿಧಾನಸಭೆಯಲ್ಲಿ ಅದನ್ನು ಅರ್ಧ ಕಬ್ಜಾ ಮಾಡ್ಕೊಂಡಿದ್ದೀವಿ, ಲೋಕಸಭೆಯಲ್ಲಿ ಪೂರ್ಣ ಕಬ್ಜಾ ಮಾಡ್ಕೊಬಿಡೋಣ ಅಂತ. ಇಲ್ಲಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಅಂತ ಬಂದಾಗ BJPಯ ಭದ್ರಕೋಟೆ 2004ರಿಂದ ಸದಾನಂದ ಗೌಡರು, 2009ರಿಂದ nalin kumar kateel ಗೆದ್ದುಕೊಂಡೇ ಬರ್ತಾ ಇದ್ದಾರೆ. ಆದರೆ ಈ ಕ್ಷೇತ್ರಕ್ಕೆ BJP ಕೊಟ್ಟಿದ್ದೇನು ಅಂದರೆ, ನಾವು ಹಿಂದುತ್ವದ ಜೊತೆ ಇದ್ದೀವಿ, ಹಿಂದೂ ಕಾರ್ಯಕರ್ತರ ಹತ್ಯೆಗಳಾದಾಗ ನಾವು ನಿಮ್ಮ ಜೊತೆ ನಿಂತ್ಕೋತೀವಿ ಅನ್ನುವಂಥ ಒಂದು ಭಾಷಣವನ್ನು ಮಾಡಿದ್ದು ಬಿಟ್ಟರೆ, ಇಲ್ಲಿ ಕೋಮು ಸೂಕ್ಷ್ಮ ಪ್ರದೇಶ ಆಗಿ ಇಲ್ಲಿ ಹಿಂದೂ ಮುಸ್ಲಿಂ ಸಮುದಾಯಗಳ ನಡುವೆ ಪದೇ ಪದೇ ಘರ್ಷಣೆ ಆದಾಗ ಬರೀ ಭಾಷಣಗಳಲ್ಲಿ ಅವರ ಜೊತೆ ನಿಂತ್ಕೋತೀವಿ ಅಂತ ಹೇಳಿದ್ದನ್ನು ಬಿಟ್ಟರೆ ಪ್ರತ್ಯಕ್ಷವಾಗಿ ನೀವೇನು ಮಾಡಿದ್ದೀರಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದು ಒಂದು ವರ್ಗ ಆದರೆ, ಇನ್ನೊಂದು ವರ್ಗ ಅಭಿವೃದ್ಧಿ ವಿಚಾರದಲ್ಲಿ ಬಹಳ ಅಸಮಾಧಾನಕ್ಕೊಳಗಾಗಿದ್ದಾರೆ.
ಇಲ್ಲಿನ ಜನ ಒಂದು ಮಿನಿಯೇಚರನ್ನು ತೋರಿಸಿದ್ದಾರೆ, ಸ್ಯಾಂಪಲನ್ನು ತೋರಿಸಿದ್ದಾರೆ. ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿ ಇದೇ BJP ಸೋತಿದೆ. BJP ಆಶಾ ತಿಮ್ಮಪ್ಪಗೌಡ ಅವ್ರನ್ನ ಅಭ್ಯರ್ಥಿ ಮಾಡ್ತು. ಆದರೆ ಇಲ್ಲಿನ ಜನರ ಮನಸ್ಸಿನಲ್ಲಿದ್ದಿದ್ದು ಅರುಣ್ ಕುಮಾರ್ ಪುತ್ತಿಲ ಅಭ್ಯರ್ಥಿ ಆಗಬೇಕು ಅಂತ. ಅರುಣ್ ಕುಮಾರ್ ಪುತ್ತಿಲ ಅವ್ರನ್ನ BJP ಅಭ್ಯರ್ಥಿ ಮಾಡಲಿಲ್ಲ, ಅವರು ಬಂಡಾಯ ಅಭ್ಯರ್ಥಿಯಾಗಿ ನಿಂತ್ಕೊಂಡ್ರು. ಅಲ್ಲಿನ ಜನ ಇದರಿಂದಾಗಿ ಅರುಣ್ ಕುಮಾರ್ ಪುತ್ತಿಲ ಅವ್ರಿಗೆ 60,000ಕ್ಕಿಂತ ಹೆಚ್ಚಿನ ಮತ ಕೊಟ್ಟರು. ಕೇವಲ 4,000 ಮತಗಳ ಅಂತರದಿಂದ ಗೆದ್ದಿದ್ದು ಅಶೋಕ್ ರೈ. ಪುತ್ತೂರಿನ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲೋದಕ್ಕೆ BJPಯ ನಿರ್ಧಾರನೇ ಕಾರಣ ಆಯಿತು. ಹಾಗಾಗಿ ಈ ಒಂದು ಎಕ್ಸಾಂಪಲ್ ಮುಂದೆ ಇದೆ, ಕಣ್ಮುಂದೆನೇ ಇದೆ. ಪುತ್ತೂರಿನಲ್ಲಿ ನಡೆದಿದ್ದೇ ದಕ್ಷಿಣ ಕನ್ನಡದಲ್ಲಿ ಕೂಡ ನಡೆಯುತ್ತೆ ಅಂತ ಇಲ್ಲಿನ ಜನ ಈಗಾಗಲೇ ಹೇಳ್ತಾ ಇದ್ದಾರೆ. BJP ದಕ್ಷಿಣ ಕನ್ನಡಕ್ಕೆ ಯಾವ ಅಭ್ಯರ್ಥಿನ ನಿಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ತಲೆ ಕೆಡಿಸ್ಕೊಂಡಿದೆ. ಕಳೆದ ರಾಜ್ಯಾಧ್ಯಕ್ಷರಾಗಿದ್ದಂಥವರು ಕಳೆದ ಅವಧಿಯಲ್ಲಿ, ಈಗ ವಿಜಯೇಂದ್ರ, ಅದಕ್ಕಿಂತ ಹಿಂದೆ nalin kumar kateel ಇದ್ದರು. ಅವರು ದಕ್ಷಿಣ ಕನ್ನಡದ ಆ ಒಂದು ಲೋಕಸಭಾ ಕ್ಷೇತ್ರದಲ್ಲಿ 3 ಬಾರಿ ಗೆದ್ದರು. ಪ್ರತಿ ಬಾರಿ ಅಲ್ಲಿನ ಜನ ಅವರಿಗೆ ನಂಬ್ತಾ ನಂಬ್ತಾ ಇನ್ನೂ ಹೆಚ್ಚಿನ ಅಂತರದಲ್ಲಿ ಗೆಲ್ಲಿಸ್ತಾ ಬಂದರು. ಅದು narendra modi ಅವರ ಬಗ್ಗೆ ಇದ್ದಂಥ ನಂಬಿಕೆಯಿಂದ, ಹಾಗೆಯೇ ಹಿಂದುತ್ವದ ಬಗ್ಗೆ ಇದ್ದಂಥ ನಂಬಿಕೆಯಿಂದ, BJP ಗೆಲ್ಲಬೇಕು ಅನ್ನೋ ಕಾರಣದಿಂದ. ಆದರೆ ಅದೇ ನಳಿನ್ ಕುಮಾರ್ ಕಟೀಲ್ Mangalore ಇಗೆ, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಏನು ಮಾಡಿದರು? ಏನೂ ಕೊಡುಗೆ ಕೊಟ್ಟಿಲ್ಲ. ಆ ಬೆಂಗಳೂರು ಮಂಗಳೂರು ನ್ಯಾಷನಲ್ ಹೈವೇನ ನೋಡಿದರೆ ಸಾಕು, ಅದರಲ್ಲಿ ಓಡಾಡುವ ಪ್ರತಿಯೊಬ್ಬರೂ ಕೂಡ ಪ್ರತಿದಿನ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಬೈಕೊಂಡೇ ಓಡಾಡ್ತಾರೆ. ಅಷ್ಟರ ಮಟ್ಟಿಗೆ ಕೆಲಸದಲ್ಲಿ ಏನನ್ನೂ ಮಾಡಿಲ್ಲ, ಸುಮ್ಮನೆ ಭಾಷಣಗಳನ್ನು ಮಾಡಿದ್ದನ್ನು ಬಿಟ್ಟರೆ ನಳಿನ್ ಕುಮಾರ್ ಕಟೀಲ್ ಝೀರೋ. ಅದಕ್ಕೆ ಕಟೀಲು ಪಿಟೀಲು ಅಂತ ಸುಮ್ಮನೆ ಪಿಟೀಲು ಕುಯ್ತಾ ಇರ್ತಾರೆ ಯಾವಾಗಲೂ ಅಂತ ಅಲ್ಲಿನ ಜನ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಹೀಗಾಗಿ ಈ ಬಾರಿ ಅಭ್ಯರ್ಥಿ ಯಾರು? ದಕ್ಷಿಣ ಕನ್ನಡ BJPಯ ಭದ್ರಕೋಟೆಯಲ್ಲೇ BJPಗೆ ಅಭ್ಯರ್ಥಿಯನ್ನು ಡಿಸೈಡ್ ಮಾಡೋದು ಕಷ್ಟ ಆಗಿದೆ. ಹೊಸ ಮುಖಗಳನ್ನು ಹಾಕಿದರೆ ಈ ಕಡೆ ಕಾಂಗ್ರೆಸ್ನಿಂದ ಪ್ರಬಲವಾಗಿ BJP ಯಾವ ಅಭ್ಯರ್ಥಿನ ಹಾಕ್ತಾರೋ ಅದಕ್ಕೆ ಟಕ್ಕರ್ ಕೊಡುವಂಥ ಅಭ್ಯರ್ಥಿನ ಕಾಂಗ್ರೆಸ್ ನಿಲ್ಲಿಸುತ್ತೆ. ಯಾಕೆಂದರೆ ಈಗಾಗಲೇ ಖಾದರ್ರನ್ನೇ ನಿಲ್ಲಿಸ್ಬಿಡೋಣ, ಸ್ಪೀಕರ್ ಖಾದರ್ ಅವ್ರಿಗೇನೆ ಒಂದು ಒಳ್ಳೆಯ Mangalore ಇನಲ್ಲಿ ಸ್ಟ್ರಾಂಗ್ ಹೋಲ್ಡ್ ಇದೆ, ಅವ್ರಿಗೆಲ್ಲ ಸಮುದಾಯದಲ್ಲಿ ಕೂಡ ಒಳ್ಳೆಯ ಬಾಂಧವ್ಯ ಇದೆ. ಖಾದರ್ ಮುಸ್ಲಿಂ ಸಮುದಾಯದವರಾದರೂ ಕೂಡ ಅವರಿಗೆ ಹಿಂದೂ ಸಮುದಾಯದಿಂದ ವಿರೋಧ ಇಲ್ಲ. ಹಾಗಾಗಿ ದಕ್ಷಿಣ ಕನ್ನಡದ ಜನರನ್ನು ತುಂಬ ಎಚ್ಚರಿಕೆಯಿಂದ BJP ಈ ಬಾರಿ ತಗೋಬೇಕಾಗಿದೆ. ಯಾಕಂದರೆ ಅವರು 3 ಬಾರಿ 4 ಬಾರಿ ನಿರಂತರವಾಗಿ BJP ಯಾವ ದಕ್ಷಿಣ ಕನ್ನಡ ಜನಾರ್ದನ್ ಪೂಜಾರಿ ಅವರ ಕಾಲದಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು, ಆ ದಕ್ಷಿಣ ಕನ್ನಡ BJPಯ ಭದ್ರಕೋಟೆ ಆಯಿತು. ಧನಂಜಯ ಕುಮಾರ್ ಬಂದ ನಂತರ ಇತ್ತೀಚಿನ 2004ರಿಂದ ಅಂತೂ BJP DV Sadananda ಗೌಡರು ಗೆದ್ದರು. ಆ ನಂತರ ಪ್ರತಿ ಬಾರಿ ನಳಿನ್ ಕುಮಾರ್ ಕಟೀಲ್ ಗೆದ್ಕೊಂಡು ಬಂದರು. ಗೆಲ್ಸಿದ್ದೀವಿ, ಆದರೆ ನೀವು ನಮಗೇನು ಕೊಟ್ಟಿದ್ದೀರಾ?
ನೀವು ಪದೇ ಪದೇ ನಮಗೆ ದ್ರೋಹ ಮಾಡಿದ್ದೀರಾ ಅಂತ ಜನರ ಆಕ್ರೋಶ ಇದೆ. ಇನ್ನೊಂದು ಕಡೆಯಲ್ಲಿ ಚಿಕ್ಕಮಗಳೂರು, Udupi Chikkamagaluru ಲೋಕಸಭಾ ಕ್ಷೇತ್ರದಲ್ಲಿ ಅದೇ ಪುತ್ತೂರಿನ shobha karandlaje ಅವರಿದ್ದಾರೆ. ಅವರಿಗೆ ಪುತ್ತೂರಿನ ಎಕ್ಸಾಂಪಲ್ ಕಣ್ಮುಂದೆನೇ ಇದೆ. ತಮ್ಮದೇ ಹುಟ್ಟೂರು ಪುತ್ತೂರಿನಿಂದ BJP ಹೇಗೆ ಸೋತು ಹೋಯಿತು ಅಂತೇಳಿ. ಇನ್ನು ಅವರು ಉಡುಪಿಗೂ ಚಿಕ್ಕಮಗಳೂರಿಗೂ ಭೇಟಿ ಕೊಟ್ಟು ತಿಂಗಳು ತಿಂಗಳುಗಳೇ ಆಗೋಗಿದ್ದಾವೆ. ಚುನಾವಣೆ 2-3 ತಿಂಗಳಿದ್ರೂ ಬಂದಿಲ್ಲ ಆ ಕ್ಷೇತ್ರಕ್ಕೆ ಅನ್ನುವಂಥದ್ದು. ಅವರು ಕೇಂದ್ರ ಕೃಷಿ ಖಾತೆ ರಾಜ್ಯ ಸಚಿವೆ ಆಗಿದ್ದಾರೆ. ಆದರೆ ಅಲ್ಲಿ ಏನು ಮಾಡಿದಾರೋ ನಮ್ಗೆ ಗೊತ್ತಿಲ್ಲ. ಅಂದರೆ ಕೇಂದ್ರದ ಸಚಿವರಿಂದ ರಾಜ್ಯದ ಬೇರೆ ಬೇರೆ ಅಂದರೆ ಆಯಾ ಕ್ಷೇತ್ರಗಳಿಗೆ ನೇರ ಅನುದಾನ, ನೇರ ಲಾಭ ಈ ಥರದ್ದು ಇರೋದಿಲ್ಲ. ಲೋಕಸಭಾ ಸಂಸದರು ಸದಸ್ಯರಿಂದ ಆ ಕ್ಷೇತ್ರಕ್ಕೆ 5 ಕೋಟಿ ಸಂಸದರ ನಿಧಿ ಬರುತ್ತೆ, ಅದರ ಸದ್ಬಳಕೆ ಮಾಡ್ಕೋಬೇಕು. ಕ್ಷೇತ್ರದಲ್ಲಿ ಅವರಿಗೆ 2 ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನು ಕೊಡ್ತಾರೆ ಪ್ರತಿ ಸಂಸದರಿಗೆ. ಕ್ಷೇತ್ರದಲ್ಲಿ ಓಡಾಡೋದಕ್ಕೆ ಅಂತಲೇ ಕ್ಷೇತ್ರದ ನಿಧಿ ಅಂತಲೇ ಕೊಡ್ತಾರೆ. ಪ್ರತಿದಿನ 2,000 ಅವರ ಓಡಾಟಕ್ಕೆ ಅಂತಲೇ, ಕ್ಷೇತ್ರಕ್ಕೋಸ್ಕರ 40,000 ಹಣನ ಕೊಡ್ತಾರೆ. ಕ್ಷೇತ್ರದ ಓಡಾಟ, ಅಲ್ಲಿನ ಸಮಸ್ಯೆ ವಿಚಾರಿಸೋದಕ್ಕೆ, ಸಂಸದರು ಅಲ್ಲಿದ್ದು ತಂಗಿ ಉಳ್ಕೊಂಡು ಕೆಲಸ ಮಾಡೋದಕ್ಕೆ, ಅಲ್ಲಿ ಕಚೇರಿಗೆ, ಅದರ ಸ್ಟೇಷ್ನರೀಸ್ಗೆ ಅಂದರೆ ಕಚೇರಿಯಲ್ಲಿ ಬಳಕೆಯಾಗುವ ಪೆನ್ನು ಪೇಪರ್ಗೆಲ್ಲ ಹಣ ಅಂತ ಇದೆಲ್ಲ ಕೊಡ್ತಾರೆ. ನೀವು ಏನು ಮಾಡ್ತೀರಾ? 5 ವರ್ಷದಲ್ಲಿ ಚುನಾವಣೆ ವೇಳೆ ಬರ್ತೀರಾ. ಅದು ಕೂಡ ಈ ಬಾರಿ narendra modi ಹೇಳ್ಬಿಟ್ಟಿದ್ದಾರೆ, BJP ಕಮಲ ಚಿಹ್ನೆನೇ ಅಭ್ಯರ್ಥಿ, ಬೇರೆ ಯಾರು ಅಭ್ಯರ್ಥಿಗಳು ಅಂತ ನೀವು ಅಂದ್ಕೊಳ್ಳೇಬೇಡಿ, ಅದೇ ಅಭ್ಯರ್ಥಿ, ಅದಕ್ಕೆ ಮತ ಹಾಕಿ ಅಂತ. ಬಹುಶಃ ಈ narendra modi ಮಾತಿಂದ ಏನಾದರೂ ಇವರು ಓವರ್ ಕಾನ್ಫಿಡೆಂಟ್ ಆಗಿ ಕಮಲಕ್ಕೆ ಮತ ಕೊಡ್ತಾರೆ, BJPನ ಗೆಲ್ಲಿಸ್ತಾರೆ, narendra modi ಪ್ರಧಾನಿ ಮಾಡಬೇಕು ಅಂತ ಎಲ್ಲರೂ ಓಟ್ ಹಾಕ್ತಾರೆ ಅಂತ ಅಂದ್ಕೊಂಡಿದ್ರೆ, ಈ ಬಾರಿ ಯಾವಾಗ ಹೇಗೆ ಜನ ನಿರ್ಧಾರ ಮಾಡ್ತಾರೋ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ದಕ್ಷಿಣ ಕನ್ನಡ ಈ ಬಾರಿ ಭಾಳ ಎಚ್ಚರಿಕೆಯಿಂದ ಗಮನಿಸ್ತಾ ಇದೆ. ಯಾರು ಅಭ್ಯರ್ಥಿ ಆಗ್ತಾರೋ ಅದನ್ನು ನೋಡಿ ನಾವು ಡಿಸೈಡ್ ಮಾಡ್ತೀವಿ ಅಂತೇಳಿ. ಇನ್ನು Udupi Chikkamagaluru ವಿಚಾರಕ್ಕೆ ಬಂದರೆ, ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಸಂಪೂರ್ಣ ಕಾಂಗ್ರೆಸ್, 5 ಕ್ಷೇತ್ರ ಕಾಂಗ್ರೆಸ್ ಕಬ್ಜಾ ಮಾಡ್ಕೊಂಡ್ಬಿಟ್ಟಿದೆ. ಉಡುಪಿಯಲ್ಲಿ ಈಗ ಅಂದರೆ ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂಥ 4 ಉಡುಪಿ ವಿಧಾನಸಭಾ ಕ್ಷೇತ್ರಗಳು, 4 ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ 4ರಲ್ಲಿ ಕಾಂಗ್ರೆಸ್ ಇದೆ ಚಿಕ್ಕಮಗಳೂರಲ್ಲಿ, 4 ಉಡುಪಿಯಲ್ಲಿ BJP ಇದೆ. ಅಂದರೆ ಶೃಂಗೇರಿಯಲ್ಲಿ, ಚಿಕ್ಕಮಗಳೂರಿನ ಶೃಂಗೇರಿಯಲ್ಲಿ ಕಾಂಗ್ರೆಸ್ಸು, ಮೂಡಿಗೆರೆಯಲ್ಲಿ ಕಾಂಗ್ರೆಸ್, ಚಿಕ್ಕಮಗಳೂರು ಸಿಟಿಯಲ್ಲಿ ಕಾಂಗ್ರೆಸ್, ಹಾಗೆ ತರೀಕೆರೆಯಲ್ಲಿ ಕಾಂಗ್ರೆಸ್ ಅಂತ CT ರವಿಯವ್ರನ್ನೇ ಸೋಲಿಸಿದ್ದಾರೆ. ಅಂದರೆ ಈ ಬಾರಿ CT ರವಿಯವರೇ ಅಭ್ಯರ್ಥಿ ಆಗಬಹುದು, ಯಾಕಂದರೆ ಇಷ್ಟೊಂದು ವಿರೋಧ ಇದೆ shobha karandlaje ಅವರಿಗೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆದರೆ ಅದೇ CT ರವಿಯವ್ರನ್ನ ಅದೇ ಚಿಕ್ಕಮಗಳೂರಿನಲ್ಲಿ ಸೋಲಿಸಿದ್ದಾರೆ. ಇದನ್ನು ಗಮನದಲ್ಲಿಟ್ಟುಕೊಂಡ್ರೆ ಖಂಡಿತ ಈ ಬಾರಿ ಇಲ್ಲಿನ ಜನ ಪತ್ರ ಚಳವಳಿಯನ್ನು ಕೂಡ ಶುರು ಮಾಡಿದ್ದಾರೆ shobha karandlaje ವಿರುದ್ಧ.
ಅವ್ರು ನಿಲ್ಲಬಾರ್ದು, ಇಲ್ಲಿಗೆ ಅಭ್ಯರ್ಥಿ ಆಗಬಾರ್ದು ಅಂತ. ಹಾಗಾಗಿ ಬಹಳಷ್ಟು BJP ಸವಾಲನ್ನು ಎದುರಿಸ್ತಾ ಇರುವಂಥ ಕ್ಷೇತ್ರ ಅಂತ ಹೇಳಿದರೆ ಅದು ದಕ್ಷಿಣ ಕನ್ನಡ ಹಾಗೆಯೇ ಉಡುಪಿ. ತನ್ನ ಭದ್ರಕೋಟೆಯಲ್ಲೇ ತಾನು ಕಳ್ಕೊಂಡ್ರೆ, ಸೀಟನ್ನು ಕಳ್ಕೊಂಡ್ರೆ 28ರಲ್ಲಿ 25 ಗೆಲ್ಲೋದು ಸಾಧ್ಯನಾ BJPಗೆ? ಈ ಬಾರಿ ಖಂಡಿತ ಈ ಎರಡು ಕ್ಷೇತ್ರಗಳು ತುಂಬ ತಲೆನೋವಾಗೋದ್ರಲ್ಲಿ ಅನುಮಾನ ಇಲ್ಲ ಅನ್ನಿಸ್ತಾ ಇದೆ.